Hi, welcome to my kitchen.
Hi friends, ಅವರೆಕಾಳಲ್ಲಿ ಎಷ್ಟೋ ಥರದ ರೆಸಿಪಿ ಮಾಡಿರ್ತೀರ, ಇದೊಂದು ಸತಿ ಟ್ರೈ ಮಾಡಿ. ಯಾಕೆಂದರೆ ಇದು ನಾನು ಚಿಕ್ಕ ಮಕ್ಕಳಲ್ಲಿ ನಮ್ಮಮ್ಮ ಮಾಡ್ತಾಯಿದ್ರು ಸಪ್ಪೆ ನೀರು ಅವರೆಕಾಳಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿರ್ತಾ ಇತ್ತು. ಬಾಯೆಲ್ಲ ಕೆಟ್ಟೋಗಿರೋರಿಗೆ ಈ ಥರ ಮಾಡಿಕೊಟ್ಬಿಟ್ರೆ ಸಾಕು, ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಫ್ರೆಂಡ್ಸ್. ಕುಕ್ಕರ್ಗೆ ನಾನು ಸುಮಾರು 1 kg ಅವರೆಕಾಳು ಹಾಕೋತಾ ಇದ್ದೀನಿ. ನಾನು ಸ್ವಲ್ಪ ಸಪ್ಪೆ ನೀರು ಮಾಡಿಕೊಂಡು ಆಮೇಲೆ ಉಪ್ಸಾರು ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಸಪ್ಪೆ ನೀರು. ಇದು ಚಿಕ್ಕ ಮಕ್ಕಳಲ್ಲಿ ನಮ್ಮ ಅಮ್ಮ ಮಾಡ್ಕೊಡ್ತಾ ತಿಂದಿರೋ ನೆನಪು, ಅದರಿಂದ ಮಾಡ್ಕೊಳ್ಳೋಣ ಅಂತ ಮಾಡಿ ನಿಮಗೂ ತೋರಿಸ್ಕೊಡ್ತಾ ಇದ್ದೀನಿ. ನಾನೊಂದು 15 ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ, ನೀವು ನೋಡಿ ಹಾಕ್ಕೊಳ್ಳಿ. ನಾನು ಹುಣಸೆಕಾಯಿನ ಬಳಸ್ತಾ ಇದ್ದೀನಿ, ಯಾಕೆಂದರೆ ಸೀಸನ್ನು ಹಸಿ ಅವರೆಕಾಳಿಗೆ ಹುಣಸೆಕಾಯಿ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅನ್ನೋರು ಹುಣಸೆಹಣ್ಣ ರುಬ್ಬುವಾಗ ಹಾಕೋಬೋದು, ಇಲ್ಲಾಂದರೆ ಕೊನೆಯಲ್ಲಿ ಕ್ಯೂಚ್ ಕೂಡ ಬಿಟ್ಕೋಬೋದು. ಅದನ್ನು ನಾನು ಇದನ್ನು ಬೇಯೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅವರೆಕಾಳು ಜೊತೆ ಹಾಕ್ಕೊಂಡು ಅದನ್ನು ಮುಳುಗೋ ಅಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನಾನು 3 ವಿಷಿಲ್ ಮಾಡ್ಕೊಳ್ತೀನಿ ಕುಕ್ಕರಲ್ಲಿ ಅವರೆಕಾಳು. ಸೊ ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ. ಸೊ ನಾನು 3 ವಿಷಿಲ್ ಮಾಡಿಕೊಂಡು ತಕ್ಕೋತಾ ಇದ್ದೀನಿ. ಅವರೆಕಾಳೆಲ್ಲ ತುಂಬ ಚೆನ್ನಾಗಿ ಬೆಂದಿದೆ. ಸೊ ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ. ಇದನ್ನು ನಾನು ಕೈಯಲ್ಲೇ ಮ್ಯಾಶ್ ಮಾಡ್ಕೊಳ್ತೀನಿ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನೀರೆಲ್ಲ ಸೋಸ್ಕೊಂಡ್ಬಿಡೋಣ. ಆಮೇಲೆ ಉಳ್ಕೊಳ್ಳೋ ಕಾಳು ಏನಿದೆ ಅದನ್ನು ಆಮೇಲೆ ನಾವು ಒಗ್ಗರಣೆ ಕೂಡ ಕೊಟ್ಕೋಬೋದು. ಸೊ ತುಂಬ ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ. ನಾನು ಒಂದು ಬಟ್ಲು ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಅವರೆಕಾಳು ಹಾಕೋತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಇದನ್ನು ಒಂದು 4 ಜನಕ್ಕೆ ಮಾಡ್ಕೊತಾ ಇದ್ದೀನಿ ನಾನು ಈ ಥರ. ಇದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಆಮೇಲೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ತಾರೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬರೋ ಬೆಲ್ ಬಟನ್ನ ಟಚ್ ಮಾಡಿ. ನನ್ನ ಚಾನಲ್ಗೆ ಹಾಕೋ ಫಸ್ಟ್ ವೀಡಿಯೋ ನಿಮಗೆ ಬರುತ್ತೆ. ಆಮೇಲೆ ನಾನು ಒಂದು 10 ಬೆಳ್ಳುಳ್ಳಿನ, 10 ಎಸಳು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕೋತಾ ಇದ್ದೀನಿ. ಆಮೇಲೆ ಇದನ್ನು ಹೇಗೆ ಬಂತು ಅಂತ ಕಮೆಂಟಲ್ಲಿ ಹೇಳೋದನ್ನ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ, ಯಾಕೆಂದರೆ ತುಂಬ ಚೆನ್ನಾಗಿದೆ, ಸಿಂಪಲಾಗೂ ಇದೆ. ನಾನೊಂದು 3ರಿಂದ 4 ಏನು ಬೇಯಿಸ್ಕೊಂಡಿದ್ದು ಹಸಿಮೆಣ್ಸಿನ್ಕಾಯಿ ಅದನ್ನ ಹಾಕ್ಕೊಂಡು ಅದ್ರ ಜೊತೆ ಕಲಿಸ್ಕೊತಾ ಇದ್ದೀನಿ. ಆಮೇಲೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಮುದ್ದೆಗೆ ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದು ಸತಿ ಟ್ರೈ ಮಾಡಿ. ಏನು ನಾವು ಸಪ್ಪೆ ಬೇಯಿಸಿರ್ತೀವಲ್ಲ ಅದೇ ನೀರು ಬಳಸ್ಕೊಳ್ಳೋಣ. ಹುಣ್ಸೆಹಣ್ಣು ಕಲ್ಸ್ಕೊಳಕ್ಕಾದ್ರು ಸರಿ, ಆಮೇಲೆ ಹಾಕೊಳಕ್ಕಾದ್ರು ಸರಿ, ಬೇರೆ ನೀರು ಹಾಕೊಳ್ಳೋದು ಬೇಡ, ಸಪ್ಪೆ ನೀರೇ ಹಾಕೋಬೇಕು, ಅವರೆಕಾಳು ಬೇಯಿಸಿರೋ ನೀರು. ಈಗ ನಾನು ಒಂದೆರಡು ಹುಣ್ಸೆಹಣ್ಣ ಅದನ್ನು ಚೆನ್ನಾಗಿ ಸಪ್ಪೆ ನೀರಿನ ಜೊತೆಗೇ ಕಲಿಸ್ಕೊಂಡು ಹಾಕೋತೀನಿ. ಹುಳಿ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳೋಣ, ಜಾಸ್ತಿ ಹುಳಿ ಆದರೆ ಚೆನ್ನಾಗಿರಲ್ಲ.
ಸೊ ಚಿಕ್ಕ ಮಕ್ಕಳಲ್ಲಿ ತಿಂತಾ ಇದ್ದ ನೆನಪು. ಸೊ ಈ ಸತಿ ಅವರೆಕಾಳು ನಾವೇ ಬೆಳೆದಿದ್ವಿ, ಅದಕ್ಕೆ ಒಂದು ಸತಿ ಟ್ರೈ ಮಾಡೋಣ. ಯಾಕೆಂದರೆ ನಮ್ಮ ಕಡೆ ಅವರೆಕಾಳು ತುಂಬ ಕಾಸ್ಟ್ಲಿ ಫ್ರೆಂಡ್ಸ್, ತೊಗೊಳಕ್ಕಾಗಲ್ಲ. ಹಳ್ಳಿ ಕಡೆ ಅಂತೂ ತುಂಬಾ ಕಾಸ್ಟ್ಲಿ ಮಾರ್ತಾರೆ. ತೊಗೊಂಡು ಬಂದು ನಾವು ಚಿಲ್ಕವ್ರೆ ಚಿಲುಕಿಸ್ಬಿಟ್ಟು ಅವರೆಕಾಳು ಸಾಂಬಾರು ಮಾಡೋದೇ ಆಗೋಗ್ಬಿಡುತ್ತೆ. ಇವೆಲ್ಲ ಟ್ರೈಯೇ ಮಾಡೋಕ್ಕಾಗ್ತಾರಲ್ಲ. ಈ ಸತಿ ನಾವೇ ಬೆಳೆದು ಇದೆಲ್ಲ ಟ್ರೈ ಮಾಡ್ತಾಯಿದ್ದೀನಿ. ಎಲ್ಲ ಸಾಂಬಾರು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಒಂದ್ಸತಿ ನೀವು ಕೂಡ ಇದೇ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಏನಿದೆ ಗಟ್ಟಿ ಅಂತ ಏನು ಬೇಡ, ತೆಳ್ಳಗಿದ್ರೇ ಚೆನ್ನಾಗಿರೋದು. ಒಂದ್ಸತಿ ಟೇಸ್ಟ್ ಮಾಡಿಬಿಟ್ಟು ಉಪ್ಪು ಇದು ಖಾರ ಏನಾದ್ರು ಬೇಕು ಅಂದರೆ ಇನ್ನೊಂದು ಮೆಣಸಿನ್ಕಾಯಿ ಕಲಿಸ್ಕೊಳ್ಳಿ. ಸೊ ರುಚಿಕರವಾದ ಸಪ್ಪೆ ನೀರು ರೆಡಿಯಾಗಿದೆ. ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ತುಂಬ ನಮ್ಮನೇಲಂತೂ ತುಂಬಾ ಚೆನ್ನಾಗಿತ್ತು. ನಮ್ಮಮ್ಮ ಮಾಡ್ತಾಯಿದ್ದು ನೆನಪು ಅಂದ್ಬಿಡ್ತು, ಅಷ್ಟು ಚೆನ್ನಾಗಿತ್ತು. ಫೋನ್ ಮಾಡಿ ಕೂಡ ಹೇಳಿದೆ, ಅಮ್ಮ ನಾನು ನಿನ್ನ ಸಾರು ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂತು ಅಂತ. ಅಮ್ಮನೂ ಖುಷಿಪಟ್ಟರು. ಸೊ ನೀವು ಒಂದ್ಸತಿ ಮಾಡಿ ಹೇಗೆ ಬಂತು ಅಂತ ಹೇಳಿ ಫ್ರೆಂಡ್ಸ್. ಆಮೇಲೆ ಇಷ್ಟೊತ್ತು ನಾನು ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends.